ಒಬ್ಬ ಉದ್ಯಮಿ, ಒಂದು ಕನಸು ಮತ್ತು ಒಂದು ತಿರುಗೆಜ್ಜೆ. ವಿಜಯ್ ಮಲ್ಲ್ಯಾ ಎಂಬ ಹೆಸರು ಕೇಳಿದಾಗ ನಿಮಗೆ ನೆನಪಾಗುವುದು ಏನು? ಐಷಾರಾಮಿ ಜೀವನ ಶೈಲಿ, ವಿಮಾನಯಾನದಲ್ಲಿ ಕ್ರಾಂತಿ ಅಥವಾ ಸಾವಿರ ಕೋಟಿ ಸಾಲದ ವಂಚನೆ? ಇವತ್ತಿನ ಭಾಗ ಒಂದರಲ್ಲಿ ನಾವು ನೋಡೋಣ ಮಲ್ಯ ಅವರ ಉದ್ಯಮ ಪ್ರಾರಂಭವಾದ ದಿನಗಳು, ಅವನ ಏರಿಕೆ ಮತ್ತು ಕಿಂಗ್ ಫಿಶರ್ ಬ್ರ್ಯಾಂಡ್ನ ಕತೆ. ಸ್ನೇಹಿತರೆ, ಕಾಲದ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ವಿಜಯ್ ಮಲ್ಲ್ಯಾ ಬೆಂಗಳೂರಿನಲ್ಲಿ ಹುಟ್ಟಿದ ವಿದ್ಯಾವಂತರ ಕುಟುಂಬದ ಸದಸ್ಯ. ಇವನ ತಂದೆ ವಿಠಲ್ ಮಲ್ಯ ಯು ಬಿ ಎಂಬ ದೊಡ್ಡ ಲಿಕ್ಕರ್ ಕಂಪನಿಯನ್ನು ಕಟ್ಟಿದವರು. ತಂದೆಯ ಸಾವನಂತರ ಕೇವಲ ಇಪ್ಪತ್ತೆಂಟರ ವಯಸ್ಸಿನಲ್ಲಿ ವಿಜಯ್ ಮಲ್ಲ್ಯಾ ಯು ಬಿ ಗ್ರೂಪ್ನ ಅಧೀನಕ್ಕೆ ಬಂದರು. ಅವನ ದೃಷ್ಟಿ ತಾಯ್ನಾಡಿನಲ್ಲಿ ಮಾತ್ರ ಅಲ್ಲದೆ ಇಡೀ ಜಗತ್ತಿನಲ್ಲೇ ತನ್ನ ಬ್ರ್ಯಾಂಡ್ ಚಿಹ್ನೆ ಮೂಡಿಸುವುದು. ಸ್ನೇಹಿತರೆ, ಯು ಬಿ ಗ್ರೂಪ್ ಎಂದರೆ ಕೇವಲ ಮದ್ಯ ಉತ್ಪಾದನೆ ಅಲ್ಲ, ಅದು ಭಾರತದ ವ್ಯಾಪಾರ ಕ್ಷೇತ್ರದ ಅತಿ ದೊಡ್ಡ ಶಕ್ತಿ. ಕಿಂಗ್ ಫಿಶರ್ ಬಿಯರ್ ಮಾರ್ಕೆಟ್ನಲ್ಲಿ ಅತ್ಯುತ್ತಮ ಜನಪ್ರಿಯವಾದ ಬ್ರ್ಯಾಂಡ್. ಅವನು ಕೇವಲ ಉತ್ಪಾದನೆ ಮಾತ್ರ ನಿಂತಿಲ್ಲ, ಐಷಾರಾಮಿ ಜೀವನ, ಯುವ ಜನರನ್ನು ಸೆಳೆಯುವ ಮಾರ್ಕೆಟಿಂಗ್ ತಂತ್ರಜ್ಞಾನ ಬಳಸಿ ಅವನ ಫಿಲ್ಲಿ ಬ್ರ್ಯಾಂಡ್ಗೆ ಜೀವನ ಹುಟ್ಟಿತು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಕಿಂಗ್ ಫಿಶರ್ ಕ್ಯಾಲೆಂಡರ್, ಫ್ಯಾಷನ್ ಶೋಗಳು ಎಲ್ಲವೂ ಮಲ್ಯ ಅವರ ಬ್ರ್ಯಾಂಡ್. ಐಷಾರಾಮಿ ಜೀವನ ಲೈಫ್ ಸ್ಟೈಲ್ನಲ್ಲಿ ಇದು ಒಂದು ಭಾಗ ಮಾತ್ರ. ಅಷ್ಟಕ್ಕೆ ಸುಮ್ಮನಾಗದ ಮಲ್ಯ ಎರಡು ಸಾವಿರದ ಐದರಲ್ಲಿ ಮಲ್ಯ ಮತ್ತೊಂದು ದೊಡ್ಡ ಹೆಜ್ಜೆ ಹಾಕಿದರು. ಕಿಂಗ್ ಫಿಶರ್ ಏರ್ಲೈನ್ ಅವನ ಕನಸು. ಭಾರತದಲ್ಲಿ ಮೊದಲ ಬಾರಿಗೆ ಲಕ್ಸುರಿ ಫ್ಲೈಯಿಂಗ್ ತರಲೆಂದು ಏರ್ಲೈನ್ನಲ್ಲಿ ಫೈವ್ ಸ್ಟಾರ್ ಸೇವೆ, L E D entertainment, personal touch ಇವು ಆಗಲೇ ಏರ್ ಇಂಡಿಯಾದಲ್ಲಿ ಅಥವಾ ಸ್ಪೈಸ್ ಜೆಟ್ ಕೊಡಲಾಗುತ್ತಿದ್ದವು. ಜನರು ಮಾಯವಾಗಿದ್ದರು. ಇದು ಭಾರತೀಯ ವಿಮಾನಯಾನದಲ್ಲಿ ಕ್ರಾಂತಿ ಎಂದು ಕನಸು ಕಾಣುತ್ತಿದ್ದ. ಸ್ನೇಹಿತರೆ, ಈ ಮಲ್ಯ ಇಷ್ಟಕ್ಕೆ ಸುಮ್ಮನಾಗದೆ ಎರಡು ಸಾವಿರದ ಎಂಟರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನು ಸ್ಥಾಪಿಸಿದ. I P ಎಲ್ನ ಆರಂಭದ ದಿನಗಳಿಂದಲೇ ಕಿಂಗ್ ಫಿಶರ್ ಬ್ರ್ಯಾಂಡ್ ಜೊತೆಗೆ ಕಾಲಿಟ್ಟ ಟೀಮ್.
ಮಲ್ಯ ಮ್ಯಾಚ್ಗಳ ವೇಳೆಗೆ ವಿಐಪಿ ಬಾಕ್ಸ್ನಲ್ಲಿ ಕುಳಿತು ದೃಶ್ಯವನ್ನು ನೋಡುತ್ತಿದ್ದ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇವನು ಕೂಡ ವೈರಲ್ ಆಗುತ್ತಿದ್ದ. ಅವನ ಐಷಾರಾಮಿ ಇಮೇಜ್ ಮತ್ತು ಕ್ರೀಡಾ ಪ್ರೇಮ ಜನಪ್ರಿಯತೆ ಮತ್ತಷ್ಟು ಹೆಚ್ಚಿಸಿತು. ಆದರೆ ಇಡೀ ವೈಭವದ ಹಿಂದೆ ಅದೆಷ್ಟು ಸಾಲಗಳು ಅಡಗಿದ್ದವು. ಅವನ ಕಂಪನಿಗಳು ಲಾಭಕ್ಕಿಂತ ಖರ್ಚು ಹೆಚ್ಚಾಗಿ ನಡೆಯುತ್ತಿದ್ದವು. ವಿಮಾನ ಖರೀದಿ, ಸಿಬ್ಬಂದಿ ವೆಚ್ಚ, ಬ್ರ್ಯಾಂಡ್ ನಿರ್ವಹಣೆ ಇದಕ್ಕೆ ಸಾಲ ಆಧಾರವಾಯಿತು. ಬ್ಯಾಂಕ್ಗಳಿಂದ ಸಾವಿರಾರು ಕೋಟಿ ರು ಸಾಲ ತೆಗೆದುಕೊಳ್ಳುತ್ತಾನೆ. ಆದರೆ ಸ್ನೇಹಿತರೆ, ಲಾಭ ಬರುವ ಮೊದಲೇ ವಿಮಾನ ಕ್ಷೇತ್ರದಲ್ಲಿ ಕುಸಿತ ಆರಂಭವಾಯಿತು. ಇದು ಪತನದ ಆರಂಭವಾಯಿತು. ಒಂದು ದಿನಕ್ಕೆ ಸುಮಾರು ಒಂದು ಕೋಟಿಯಂತೆ ನಷ್ಟವಾಯಿತು. ಮನೆ ಒಳಗಿನ ಹಣಕಾಸು ಸಮಸ್ಯೆ, ಕಂಪನಿಯ ನಷ್ಟ ಮತ್ತು ದೇಶದ ಹೊರಗೆ ಪಲಾಯನ. ಇದು ಇನ್ನೂ ಮುಗಿದಿಲ್ಲ. ನಾವು ನೋಡೋಣ ಕಿಂಗ್ಫಿಶರ್ ಕಂಪನಿಯ ಮುಚ್ಚುತ್ತಿರುವ ದಿನಗಳು, ದೇಶದ ಪ್ರತಿಕ್ರಿಯೆ, ಮಲ್ಯರ ಲಂಡನ್ ಪಲಾಯನ ಮತ್ತು ಇತ್ತೀಚಿನ ಬ್ರಾಡ್ಕಾಸ್ಟ್ ಬಹಿರಂಗಗಳು. ಸ್ನೇಹಿತರೆ, ಎರಡು ಸಾವಿರದ ಹನ್ನೆರಡರ ಹೊತ್ತಿಗೆ ಕಿಂಗ್ಫಿಶರ್ ಏರ್ಲೈನ್ಸ್ ಸಂಪೂರ್ಣ ನಷ್ಟದಲ್ಲಿತ್ತು. ಸಿಬ್ಬಂದಿಗಳಿಗೆ ಸಂಬಳ ನೀಡಲಾಗುತ್ತಿರಲಿಲ್ಲ. ವಿಮಾನಗಳ ಸೇವೆ ಸ್ಥಗಿತಗೊಂಡಿತ್ತು. ಡಿ ಜಿ ಸಿ ಎ ಅಂದರೆ Directorate General of Civil Aviation ಕಂಪನಿಯ ಲೈಸೆನ್ಸನ್ನು ರದ್ದುಪಡಿಸಿತು. ಆದ ಕಾರಣ ಪ್ರಯಾಣಿಕರಿಂದ ಹಿಡಿದು ಬ್ಯಾಂಕ್ಗಳು ಎಲ್ಲರಿಗೂ ಕೋಪ. ನ್ಯೂಸ್ ಪೇಪರ್ನಲ್ಲಿ ಹೆಡ್ಲೈನ್ ಆರಂಭವಾಯಿತು. King of good times turns king of bad habits ಎಂದು ಬರೆಯಲಾಯಿತು. ಮಲ್ಯರ ವಿರುದ್ಧ ಸಿಬಿಐ ಮತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ತನಿಖೆ ಪ್ರಾರಂಭಿಸಿದವು. ಹದಿನೇಳು ಭಾರತೀಯ ಬ್ಯಾಂಕ್ಗಳು ಒಟ್ಟಾಗಿ ಒಂಬತ್ತು ಸಾವಿರ ಕೋಟಿ ರು ಮರುಪಾವತಿ ಬೇಡಿಕೆ ಮಾಡುತ್ತಿದ್ದವು. ದಾಖಲೆಗಳ ಪ್ರಕಾರ ಆ ಸಾಲದ ಹಣವನ್ನು ದುರ್ಬಳಕೆ ಮಾಡಲಾಗಿದೆ ಎಂದು ಗಂಭೀರ ಆರೋಪಗಳು. ಈ ನಡುವೆ ಮಲ್ಯ ಲಂಡನ್ ಕಡೆಗೆ ಪಯಣ. ಸ್ನೇಹಿತರೆ, ಅದರಿಂದ ಮಲ್ಯಗೆ ಭಾರತದಲ್ಲಿ ಮೋಸಗಾರ ಎಂದು ಟ್ಯಾಗ್ ಪಡೆದರು. ಎರಡು ಸಾವಿರದ ಹದಿನಾರರಲ್ಲಿ ಮಲ್ಯ ಭಾರತವನ್ನು ಬಿಟ್ಟು ಲಂಡನ್ ಕಡೆ ಪಯಣ. ಆತನು ಪಾರ್ಟಿಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು, ಸುದೀರ್ಘ ಇಂಟರ್ವ್ಯೂಗಳಲ್ಲಿ ಮಾತನಾಡುತ್ತಿದ್ದರು. ಆತನ ಶೈಲಿ ಎಂದರೆ ನಾನು ತಪ್ಪು ಮಾಡಿಲ್ಲ, ವ್ಯವಸ್ಥೆಯೇ ನನ್ನ ವಿರುದ್ಧ. Interpol red corner notice, extradition ಆದೇಶ ಇವೆಲ್ಲವೂ ಹಿಂದೆ ಮುಂದೆ ನಡೆಯುತ್ತಿದ್ದವು. ಇತ್ತೀಚೆಗೆ ಪಾಡ್ಕಾಸ್ಟ್ನಲ್ಲಿ ವಿಜಯ್ ಮಲ್ಯ ಬಹು ರೋಚಕ ಮಾತುಕತೆ ನಡೆಸಿದ್ದರು. ಅವರು ಹೇಳಿದ ಮಾತುಗಳು. ವಿಜಯ್ ಮಲ್ಯರ ಮಾತು: ನಾನೊಬ್ಬ ಉದ್ಯಮಿ. ನಾನು ವಂಚನೆಯ ಉದ್ದೇಶದಿಂದ ಸಾಲ ಪಡೆದಿಲ್ಲ. ನನ್ನ ಪ್ರತಿಷ್ಠೆ ಹಾಳು ಮಾಡಲು ನನ್ನ ಶತ್ರು ಎಂದು ಪರಿಗಣಿಸಲಾಯಿತು. ನಾನು ಯಾವತ್ತಾದರೂ ಕಾನೂನಿಗೆ ಒಳಪಡಲು ಸಿದ್ಧನಿದ್ದೆ. ಆಫೀಸರ್ಸ್ಗಳು ಗಂಭೀರ ಪ್ರಶ್ನೆಗಳು ಹಾಕಿದರು. ಬ್ಯಾಂಕ್ ಸಾಲಗಳನ್ನು ನೀವು ಮರುಪಾವತಿಸುತ್ತೀರಾ? ಸಿಬಿಐ ವರದಿ ಮೇಲೆ ನಿಮ್ಮ ಅಭಿಪ್ರಾಯವೇನು? ಹೆಚ್ಚು ಖರ್ಚು ಮಾಡಿ ಬ್ರ್ಯಾಂಡ್ ನಿರ್ಮಾಣ ಮಾಡಿದ್ದೇ ತಪ್ಪಾಯಿತಾ? ಇವುಗಳೆಲ್ಲ ಮಲ್ಯ ಅವರ ಉತ್ತರ. ಕೆಲವು ನೇರವಾಗಿ, ಕೆಲವು ಈ ಪಾಡ್ಕಾಸ್ಟ್ ಬಿಡುಗಡೆ ಆದ ನಂತರ ಸಮಾಜದಲ್ಲಿ ತೀವ್ರ ಚರ್ಚೆಗಳು ನಡೆಯುತ್ತಿದ್ದಾವೆ. ಒಂದು ಗುಂಪು ಹೇಳುತ್ತದೆ, ಮಲ್ಯ ಸಿಸ್ಟಮ್ನ ಬಲಿ. ಇನ್ನು ಕೆಲವರು ಹೇಳುತ್ತಾರೆ, ಆತನು ದೇಶದ ನಂಬಿಕೆಗೆ ಮೋಸ ಮಾಡಿದ ವ್ಯಕ್ತಿ. ಮಲ್ಯ ಅವರ ನೇರ ಪ್ರಶ್ನೆ: ಹೇಳಿ, ಒಂದು ಕಂಪನಿ ನಷ್ಟ ಪಡೋದು ಸಹಜ. ಆದರೆ ಆ ಕಂಪನಿಯ ಮುಖ್ಯಸ್ಥ ಸಾಲ ತೀರಿಸದೆ ದೇಶ ಬಿಟ್ಟು ಹೋಗುವುದು ಎಷ್ಟು ನ್ಯಾಯ? ಇವನಂಥ ವ್ಯಕ್ತಿಯ ಮಾತುಗಳಿಗೆ ನಾವು ನಂಬಬೇಕೇ, ಬಿಡಬೇಕೇ?